The Kolar times Kannada ನ್ಯೂಸ್ಗೆ ಸ್ವಾಗತ. ಹಜರತ್ ಶಂಷುದ್ದೀನ್ ಔಲಿಯಾ ದರ್ಗಾದ ತೊಂಬತ್ತೆರಡನೇ ಊರುಸ್ ಕಾರ್ಯಕ್ರಮ ಕೋಲಾರ ಜಿಲ್ಲೆಯ ಬಂಗಾರಪೇಟೆ ಪಟ್ಟಣದಲ್ಲಿ ಶಂಷುದ್ದೀನ್ ಔಲಿಯಾ ಟ್ರಸ್ಟ್ ವತಿಯಿಂದ ಅಧ್ಯಕ್ಷರು ಶಂಷುದ್ದೀನ್ ಬಾಬು ಪತ್ರಿಕಾಗೋಷ್ಠಿ ನಡೆಸಿ, ಇದೇ ತಿಂಗಳ ಹದಿನೇಳರಂದು ಗಂಧೋತ್ಸವ ನಡೆಯಲಿದೆ ಹಾಗೂ ಹದಿನೆಂಟು ಮತ್ತು ಹತ್ತೊಂಬತ್ತು ರಂದು ಎರಡು ದಿನಗಳ ಕಾಲ ಕವ್ವಾಲಿ ಕಾರ್ಯಕ್ರಮ ನಡೆಯಲಿದೆ ಎಂದು ತಿಳಿಸಿದರು.
ಪತ್ರಿಕಾ ಘೋಷಣೆ ಮಾಡಿದ್ದಾರೆ. ಈ ತೊಂಬತ್ತೆರಡನೇ ವರ್ಷದ್ದು ಉರುಸು ಅಂಗವಾಗಿ ಮಾತಾಡಿದ್ದಾರೆ. ಅದ್ರ ಪರವಾಗಿ ಈ ಬಂಗಾರಪೇಟೆಯಲ್ಲಿ ಒಂದು ಇತಿಹಾಸ, ಬಂಗಾರಪೇಟೆ ತಾಲೂಕು ಜನತೆ, ಎಲ್ಲ ಕೋಮುದವರು, ಎಲ್ಲ ಸಮಾಜದವರು ಸೇರಿಕೊಂಡು ಸಹಕಾರ ಮಾಡಿಕೊಂಡು ತೊಂಬತ್ತೆರಡು ವರ್ಷದಿಂದ ನಮ್ಮ ಬಂಗಾರಪೇಟೆ ದರ್ಗಾಗೆ ಎಲ್ಲರೂ ಸಹಕಾರ ನೀಡ್ತಾ ಇದ್ದಾರೆ. ಇದರಲ್ಲಿ ಬಂದು ಎಲ್ಲರೂ ಸೇರಿಕೊಂಡು ಊರ ಹಬ್ಬದ್ದಂಗೆ ನಡ್ಸ್ಕೊಂಡು ಬರ್ತಾ ಇದ್ದಾರೆ. ಎಲ್ಲ ಊರವ್ರಿಗೆ, ತಾಲೂಕು ಜನರಿಗೆ ಜನರಿಗೆ ನಾನು ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ಅದೇ ರೀತಿ ಮೂರು ದಿನ ಪ್ರೋಗ್ರಾಮ್ ಇದೆ, ಸೊಂದಲ್ ಪ್ರೋಗ್ರಾಮ್ ಇದೆ. ಹದಿನೇಳನೇ ತಾರೀಕು ಬರ್ರಸ್ತೆನಿಂದ ಸ್ಟಾರ್ಟ್ ಮಾಡಿ ನಗರ್ ಬಜಾರ್ ಸ್ಟ್ರೀಟ್ನಲ್ಲಿ ಸೀರೀಮ್ ಗಾರ್ಡನ್ನಲ್ಲಿ ಹೋಗಿ ಇಲ್ಲಿಗೆ ಬರ್ತೀರಿ. ನಾವು ಬಂದಿದ ಮೇಲೆ ಆವತ್ತು ಪ್ರೋಗ್ರಾಮು ಅಷ್ಟಿರುತ್ತೆ. ಮಾರನೇ ದಿನ ಹದಿನೆಂಟನೇ ತಾರೀಕು ನಮ್ಮ ಪೊಲಿಟಿಕಲ್ ಲೀಡರ್ಸ್ ಕೆಲವರು ಬರ್ತಾರೆ. ಹತ್ತೊಂಬತ್ತು ಮಾನ್ಯ ಎಸ್ ಪಿ ಅವರು, D S P, Kolar D S P, government officials ಬೇರೆ ಯಾರಿದ್ದಾರೆ ಅವ್ರು ಬಂದು ಸ್ಟೂಡೆಂಟ್ಸ್ಗೆಲ್ಲರಿಗೆ, ಆಮೇಲೆ ಬೇರೆ ಮುನ್ಸಿಪಾಲ್ಟಿ ಆಗಲಿ, ಕೆ ಇ ಬಿ ಆಗಲಿ, ರಿಟೈರ್ಡ್ ಟೀಚರ್ಸ್ ಆಗಲಿ, ನಿಮ್ಮ ಪತ್ರಿಕೆ ಮಾಧ್ಯಮವರು ಅವರಾಗಲಿ, ಎಲ್ಲ ಸ ಸೇವೆ ಯಾರು ಮಾಡ್ತಾಯಿದ್ದಾರೆ, ಒಳ್ಳೆ ಸೇವೆ ಮಾಡಿರೋರಿಗೆ ನಮ್ಮ ಕಡೆಯಿಂದ ಅವ್ರಿಗೆ ಸನ್ಮಾನ ಮಾಡೋಣ ಅಂತ ನಮ್ಮ ಎಲ್ಲ ಕೂತ್ಕೊಂಡು ತೀರ್ಮಾನ ಮಾಡಿದ್ರಿ. ಅದ್ರ ಪ್ರಕಾರ ಪ್ರೋಗ್ರಾಮ್ ನಡೆಯುತ್ತೆ. ಎಲ್ಲರೂ ನೀವೆಲ್ಲ ಸೇರಿಕೊಂಡು, ಪತ್ರಿಕೆ ಅವರು ಕೂಡ ಸೇರಿಕೊಂಡು ದಯವಿಟ್ಟು ಎಲ್ಲ ಇದರಲ್ಲಿ ಸಹಕಾರ ಕೊಡಿ. ಪೊಲೀಸವರು ಸಹಕಾರ ಕೊಡಬೇಕು. ಪೊಲೀಸವರು ಈಗಾಗಲೇ ಅಷ್ಟು ವಿಚಾರಗಳು ಹೇಳಿದ್ದಾರೆ. ಆ ವಿಚಾರಣೆ ಪ್ರಕಾರ ನಾವೆಲ್ಲ ನಡ್ಕೊಂಡು ಎಲ್ಲ ನಮ್ಮ ಎಲ್ಲ ಎಷ್ಟು ಜನ ಕೂತ್ಕೊಂಡಿದ್ದಾರೆ ಅವರೆಲ್ಲ ಸಹಕಾರ ಕೊಡ್ತಾರೆ, ನಡ್ಸ್ಕೊಂಡು ಹೋಗ್ತೀರಿ ನಾವು. ಅದು ಏನೇನು ಹೇಳಿದ್ದಾರೆ ಅದ್ರ ಪ್ರಕಾರ ನಡ್ಸ್ಕೊಂಡು ಹೋಗ್ತೀರಿ. ಧನ್ಯವಾದಗಳು.
ಒಂದು ಪತ್ರಿಕಾಗೋಷ್ಠಿ ನಮ್ಮ ಬಂಗಾರಪೇಟೆಯ ಶಂಶುದ್ದೀನ್ ಔಲಿಯಾ ಟ್ರಸ್ಟ್ ವತಿಯಿಂದ ತೊಂಬತ್ತೆರಡನೇ ವರ್ಷದ ಉರ್ಸ್ ಕಾರ್ಯಕ್ರಮವನ್ನು ದಿನಾಂಕ ಹದಿನೇಳು ಜನವರಿ ಹಾಗೂ ಹದಿನೆಂಟು ಜನವರಿ ಹಾಗೂ ಹತ್ತೊಂಬತ್ತು ಜನವರಿ ಮೂರು ದಿನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಈ ದಿನ ಪತ್ರಿಕಾ ಪತ್ರಿಕಾ ಮಾಧ್ಯಮದ ಮುಖಾಂತರ ನಮ್ಮ ಬಂಗಾರಪೇಟೆಯ ಎಲ್ಲ ಜನತೆಗೆ ಈ ಒಂದು ಕಾರ್ಯಕ್ರಮಕ್ಕೆ ಆಹ್ವಾನ ನೀಡುತ್ತಿದ್ದುದು ಈ ನಮ್ಮ ಶಂಶುದ್ದೀನ್ ಔಲಿಯಾ ಟ್ರಸ್ಟ್ ವತಿಯಿಂದ. ಇದೇ ರೀತಿ ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಅಧ್ಯಕ್ಷರಾದ ಶಂಶುದ್ದೀನ್ ಬಾಬು ಅವರು ಹಾಗೂ ಉಪಾಧ್ಯಕ್ಷರಾದ ಗುಲ್ಜಾರ್ ಬೈ ಅವರು, ಕಾರ್ಯದರ್ಶಿಯಾದ ಖಲೀಲ್ ಬೈ ಅವರು, ನಮ್ಮ ಪುರಸಭೆಯ ಅಧ್ಯಕ್ಷರು ಹಾಗೂ ಆ, ಮಾಜಿ ಅಧ್ಯಕ್ಷರು ಆ, ಸುಹೇಲ್ ಅವರು ಆ,
ಇದ್ದಾರೆ ಇದ್ದಾರೆ.
ಹಾಗೂ ಇತರ ನಮ್ಮ ಸದಸ್ಯರು ಉಪಸ್ಥಿತರ ಈ ಒಂದು ಕಾರ್ಯಕ್ರಮದಲ್ಲಿ.
ಬನ್ನಿ.
ಆ, ಮತ್ತೊಮ್ಮೆ ನಮ್ಮ ಬಂಗಾರಪೇಟೆಯ ಈ ಒಂದು ಇತಿಹಾಸದಲ್ಲಿ ಎಲ್ಲ ವರ್ಗದ ಎಲ್ಲ ಒಂದು ಜಾತಿ ಭೇದ ಭಾವ ಇಲ್ದಿರ ಎಲ್ಲ ಸಮಾಜದ ಒಂದು ಎಲ್ಲ ಗಣ್ಯರಿಗೂ ಹಾಗೂ ಎಲ್ಲ ಸಮಾಜದ ವ್ಯಕ್ತಿಗಳಿಗೂ ಈ ಒಂದು ಆಹ್ವಾನವನ್ನು ನೀಡುತ್ತಾ ಈ ಒಂದು ಕಾರ್ಯಕ್ರಮ ಆ, ಸೌಹಾರ್ದತೆಯಿಂದ ಒಂದು ನಡೆಯಲಿಕ್ಕೆ ತಮ್ಮ ಎಲ್ಲ ಒಂದು ಸಹಕಾರವನ್ನು ನೀಡಬೇಕು. ಹಾಗೂ ಎಲ್ರಿಗೂ ಈ ಒಂದು ಕಾರ್ಯಕ್ರಮದಲ್ಲಿ ಯಾವುದೇ ರೀತಿಯ ಜಾತಿ ಭೇದ ಭಾವ ಇಲ್ದಿರ ಈ ಒಂದು ಕಾರ್ಯಕ್ರಮಕ್ಕೆ ಹಾಜರು ಬರ್ತಾರೆ.
ಹಿಂದಿನಿಂದ ಕುಡ್ಕೊಂಡು ಬರ್ತಾ ಇದ್ದೀನಿ, ಹಿಂದೆಯಿಂದ ಕುಡ್ಕೊಂಡು ಬರ್ತಾ ಇದ್ದೀನಿ.
ಸೊ ಎಲ್ರಿಗೂ ಈ ಒಂದು ಕಾರ್ಯಕ್ರಮಕ್ಕೆ ಆಹ್ವಾನ ನೀಡುತ್ತಾ ನನ್ನ ಮಾತನ್ನು ಮುಗಿಸ್ತೀನಿ.